ಒಟ್ಟ ಇಲ್ಲಿ ನೋಡ್ಲಿ ಸುದ್ದಿ.
ಹಸಿವು ದೂರದ ಮುನ್ನ, ತೃಷ ದೂರದ ಮುನ್ನ, ವ್ಯಾಧಿ ವಿಪತ್ತುಗಳ ಬಂದೊದಗುವ ಮುನ್ನ, ಕಪಿಲಸಿದ್ಧ ಮಲ್ಲಿಕಾರ್ಜುನ ಲಿಂಗವ ಪೂಜಿಸುವ ಮುನ್ನ ಮುನ್ನ ಎಂಬ ಮಾತಿನಂತೆ ಬಸವಾದಿ ಪ್ರಮಥರ ವಚನಾಮೃತವನ್ನು ಮೊದಲಿಗೆ ಎನ್ನ ಮನದಾಳದಲ್ಲಿ ಸ್ಮರಿಸಿಕೊಂಡು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜಗದಾದಿ ಜಗದ್ಗುರು ಅನಿಸಿಕೊಂಡಿರ್ತಕ್ಕಂಥ ರೇವಣಸಿದ್ದೇಶ್ವರ ದಿವ್ಯ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಯಾವ ರೇವಣಸಿದ್ದೇಶ್ವರ ಶಿಶುಮಗನಾಗಿರತಕ್ಕಂಥ ಹಾಲು ಮತದ ಮೂಲ ಕುಲಗುರು ಅನಿಸಿಕೊಂಡಿರ್ತಕ್ಕಂಥ ಲಿಂಗವೀರಣ್ಣ ದೇವರ ಕರ್ತೃಗದ್ದಿಗೆ ದಿವ್ಯ ಚರಣಾರವಿಂದಗಳಿಗೆ ಅನಂತಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಅದೇ ರೀತಿ ಲಿಂಗವೀರಣ್ಣ ದೇವರ ಶಿಶುಮಗನಾಗಿರತಕ್ಕಂಥ ಹಾಲು ಮತದಲ್ಲಿ ಹೊಕ್ಕು ಹೋರಾಡಿರ್ತಕ್ಕಂಥ ಹುಲಜಂತಿ ಗ್ರಾಮದೊಳಗ ಇಂಬಾದ ಜಾಗವನ್ನು ನೋಡಿ ವರ್ಷಕ್ಕೊಮ್ಮೆ ದೀಪಾವಳಿ ಅಮಾವಾಸ್ಯೆ ದಿನ ಸಾಕ್ಷಾತ್ ಶಿವಪಾರ್ವತಿಯರಿಂದ ಮುಂಡಾಸದ ಏರಿಯನ್ನು ಪಡ್ಕೊಂಡಿರ್ತಕ್ಕಂಥ ನನ್ನಪ್ಪ ಮುತ್ಯಾಮಾಳಿಂಗರಾಯರ ದಿವ್ಯ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ ಅದೇ ರೀತಿ ಯಾವ ಬೆಳಗಾವಿ ಜಿಲ್ಲೆಯ ಪೈಕಿ ಸವದತ್ತಿ ತಾಲೂಕಿನ ಸುಕ್ಷೇತ್ರ ಗ್ರಾಮ ಎನಿಸಿಕೊಂಡಿರ್ತಕ್ಕಂಥ ಪಾವನ ಕ್ಷೇತ್ರ ಪುಣ್ಯಕ್ಷೇತ್ರ ಭಂಡಾರಹಳ್ಳಿ ಗ್ರಾಮದಲ್ಲಿ ಇಂಬಾದ ಜಾಗವನ್ನು ನೋಡಿ ವಾಸಗೈದು ಬಂದ ಭಕ್ತರ ಭವಬಂಧನವನ್ನು ಬಿಡಿಸಿ ಸತ್ನ ಶಿಷ್ಟರನ್ನ ರಕ್ಷಿಸಿ ದುಷ್ಟರನ್ನ ಶಿಕ್ಷಿಸಲಿಕ್ಕೆ ಬಂದ ವಾಸ ಮಾಡಿರ್ತಕ್ಕಂಥ ತಾಯಿ ದುರ್ಗಾದೇವಿಯ ಒಂದು ಕರ್ತೃಗದ್ದಿಗೆ ಹನಿಮನಿದು ಇದೇ ಗ್ರಾಮದ ಆ ಬಾರೆ ಮಾಮ ಹಾಗೂ ಕಡ್ಯಪ್ಪಜನ ಒಂದು ಅಡಿದಾವರಿಗಳಿಗೆ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ ಇವತ್ತಿನ ದಿವಸ ಹಗಲಿ ಹೊತ್ತಿನೊಳಗೆ ಜಾತ್ರೆಯನ್ನು ಮಾಡುವುದಷ್ಟ ಅಲ್ಲ, ರಾತ್ರಿ ಹೊತ್ತಿನೊಳಗೆ ಅದರ ಜೊತೆ ಜಾಗರಣೆ ಆಗಲಿ ಅಂತ ತಿಳ್ಕೊಂಡು ಒಂದು ಶಿವಶಕ್ತಿಯರ ವಕವಾದವನ್ನ ಕೊಂಡಾಡ್ಲಿ ಅಂತ ತಿಳ್ಕೊಂಡು ಒಂದು ಹೆಣ್ಣು ಹೆಚ್ಚ ಒಂದು ಗಂಡು ಹೆಚ್ಚ ಅನ್ನುವಂತ ಎರಡು ಕಲಾ ತಂಡನ ನಮ್ಮ ಗ್ರಾಮಕ್ಕೆ ಇವತ್ತಿನ ದಿನ ಬರಮಾಡಿಕೊಂಡಿವಿ.
ಹಾ ಹೌದು, ಹತ್ ಹೇಳ್ತಾ ಹೌದ್ರಿಪ್ಪ. ಇವ್ರು ಯಾರಿಪ್ಪ? ಹೌದು, ಯಾರಿಪ್ಪ? ಸಲ್ಲಿಸುತ್ತ, ಹಾ ಇವ್ರು ಯಾರಿಪ್ಪ? ಯಾರಿಪ್ಪ ನಾನು ಹುಲಿ? ಸಲ್ಲಿಸುತ್ತ, ಹಾ ಯಾವ್ದ್ರಿಪ್ಪ? ಹೌದ್ ಹಾ ಹಣೆ ಮಣಿಯುತ್ತ ಹೌದ್ ಹೌದ್ರಿಪ್ಪ. ಹಾ ಏನೇನು ಮಾಡ್ಯಾರು? ಬರ್ಮಾಡಿಕೊಂಡರಿಪ್ಪ.
ಅವು ಎರಡು ಕಲಾ ತಂಡ ಯಾವಂತ ಈಗಾಗಲೇ ಹರದೇಶಿ ಹಾಡ್ತಕ್ಕಂಥ ಕಲಾ ತಂಡದವರು ಹೇಳಿಬಿಟ್ಟಾರೆ.
ಹಾ ಹಚ್ಕೊಂಡ್ರ ಬಿಚ್ಚ ಹೇಳಿದು.
ಹಾ, ಯಾರಪ್ಪ ಅಂತಂದ್ರೆ ನಾಗೇಶಿ ಹಾಡ್ತಕ್ಕಂಥವ್ರು ಚಿಕ್ಕೋಡಿ ತಾಲೂಕು ಇಟ್ನಾಳ ಗ್ರಾಮದ ಲಕ್ಷ್ಮೀದೇವಿ ಡೊಳ್ಳಿನ ಗಾಯನ ಸಂಘ ತಮ್ಮನ ಗುರುಗಳು.
ಹೌದ್ ಬಂದಾರಿ ಗುರುಜಿಯವರು.
ಹರದೇಶ ಅಂದ್ರೆ ಗಂಡ ಹೆಚ್ಚು ಮಾಡ್ತಕ್ಕಂಥವ್ರು ಹುಕ್ಕೇರಿ ತಾಲೂಕ ಸುಲ್ತಾನಪುರ ಗ್ರಾಮದ ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಬಸಮ್ಮಕ್ಕವರು.
ಹಾ ಬಂದಾರು ಗಂಡ ಹಡಕೊಂಡು ಹೋಲಿ.
ಇವೆರಡು ಕಲಾ ತಂಡದ ತಂಡಗಳಿಗೆ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂದ್ರ, ಆಚೆ ಕಡೆ ಹೆಣ್ಣು ಹಾಡ್ತಕ್ಕಂಥ ಕಲಾವಂತರು ಇಟ್ನಾಳ್ ತಮ್ಮನ ಗುರುಗಳು ಅಂದ್ರೆ ಒಂದು ಕಾಲಕ್ಕೆ ಸುಪ್ರಸಿದ್ಧಿ ಅವರು.
ಏನ್ ಹೇಳುದು? ಹಾ
ಬಹಳ ಹಿಂದಿನ ಕಾಲದಿಂದಲೂ ಹಾಡ್ಕೊಂತ ಬಂದಿರತಕ್ಕಂಥ ಕಲಾವಂತರು ಮತ್ತು ಅಷ್ಟ ಸಖತ್ತಾಗಿ ದಿಮ್ಮ ಬಡಿತಕ್ಕಂಥವ್ರು.
ಹೌದು.
ಎಷ್ಟೋ ಮಂದಿಗೆ ದಾರಿ ದೀಪ ಆಗ್ಯಾರ ಅವರು ದಿಮ್ಮ ಬಡಿದ್ರಾಗ. ಅಂತ ಒಂದು ದೊಡ್ಡ ಕಲಾವಂತರು ನಮ್ಮ ಗ್ರಾಮಕ್ಕೆ ಬಂದಾರಂದ್ರೆ ಒಂದ ಅವರಿಗೂ ಕೂಡ ಆ ಒಂದ್ಸಾರಿ ನಮಸ್ಕರಿಸುತ್ತಾ, ಅದೇ ರೀತಿ ಈಚೆ ಕಡೆ ಹರದೇಶ ಹಾಡೋರ ಬಗ್ಗೆ ಹೇಳ್ಬೇಕಂತಂದ್ರ ಕುಮಾರಿ ಬಸಮ್ಮಕ್ಕ ಅಂದ್ರ
ಹಾ ಹಾ ಏನ್ ಹೇಳುದು? ಹಾ
B B I student ಅವರ ಜೊತೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ,
ಹಾ ಹೌದು, ಯಾರ್ಯಾರ ಮನೆಗೆ ಬೇಕಾಗ್ಯಾವ ಈಗ ಹೇಳ್ರಿ ಪಂಚಾಯತಿ ಅಂದ್ರ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆ ಅಂತ ಒಂದು ಸಮಾಜ ಸೇವೆಯಲ್ಲಿ ಆ ತೊಡ್ಕೊಂಡು ತಮ್ಮ ಶಿಕ್ಷಣದ ಜೊತೆ ಜೊತೆಗೇನೆ ಈ ಒಂದು ಡೊಳ್ಳಿನ ಕಲಾ ವೈಭವವನ್ನು ಹೊತ್ತು ಮೆರೆಸ್ತಕ್ಕಂಥ ಇಂಥ ಮಹನೀಯರು ಕೂಡ ನಮ್ಮ ಗ್ರಾಮಕ್ಕೆ ಬಂದಾರ.
ಹಾ ಹೌದ್,
ಅವ್ರಿಗೂ ಕೂಡ ಮೊದಲಿಗೆ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ ಇವೆರಡು ಮ್ಯಾಳಗಳನ್ನು ರೊಕ್ಕ ಕೊಟ್ಟು ತಗೊಂಡು ಬಂದು ಮ್ಯಾಲ ಸ್ಟೇಜ್ ಮೇಲೆ ಕುಂಡ್ರಿಸಿ ತಾವು ತಳಗ ಕುಂತ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ನನ್ನ ಭಂಡಾರಹಳ್ಳಿ ಗ್ರಾಮದ ಸಮಸ್ತ ಗುರು ಹಿರಿಯರು, ಅಣ್ಣ ತಮ್ಮಂದಿರ, ಅಕ್ಕ ತಂಗಿಂದಿರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲು ಬಂದಿರತಕ್ಕಂಥ ಎಲ್ಲ ಕಲಾ ಬಂಧು ಬಾಂಧವರಿಗೆ ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರ, ಈಗ ಎಷ್ಟು ಶಾಂತ ರೀತಿಯಿಂದ ಕುಂತ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಾಕತ್ತೀರ್ ನೋಡು, ಹೊತ್ತು ಹೊಂಡುತನ ಇದ ಒಂದು ಶಾಂತ ರೀತಿಯನ್ನು ಕಾಪಾಡಿಕೊಂಡು ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ರಿ ಅಂತೇಳಿ ನಿಮ್ಗೆ ಎಲ್ಲರಿಗೂ ಎದ್ದು ಕಾಲು ಹಿಡ್ಕೊಳಕ್ ನನ್ನ ಕಡೆ ಸಮಯ ಅವಕಾಶ ಇಲ್ಲ.
ನಿಮಗಲ್ರಿಪ್ಪ. ಹಾ ಹಾ ಏನ್ರಿಪ್ಪ? ಹಾ ಹೌದ್, ಹೊಡಿಯ
ನನ್ನ ಕೈ ಒಳಗಿರ್ತಕ್ಕಂಥ ನನ್ನ ಮೈಕ ನಿಮ್ಮ ಕಾಲ ಅಂತ ತಿಳ್ಕೊಂಡು ಎಲ್ಲರಿಗೂ ಇಲ್ಲಿಂದ ಶರಣ ಮಾಡ್ತಾನೆ. ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ.
ಹೊಡ್ರಿ ಚಪ್ಪಾಳೆ, ಕೈ ಇದ್ದರ್ ಚಪ್ಪಾಳೆ ಹೊಡ್ರಿ.
ಅದಕ್ಕ ಎರಡೂ ಕಲಾ ತಂಡಗಳಿಗೆ ನನ್ನ ಕಮಿಟಿ ನಿರ್ಣಯ ಏನದಪ್ಪ ಇವತ್ತಿನ ದಿವಸ ಅಂತ ಕೇಳಿದ್ರೆ, ಎರಡೂ ಕಲಾ ತಂಡಗಳ ಹದಿನೆಂಟು ಮಹಾಪುರಾಣಗಳಲ್ಲಿ ಹಾಡಬೇಕು, ಹದಿನೆಂಟು ಮಹಾಪುರಾಣಗಳಲ್ಲಿ ಮಾತಾಡಬೇಕು, ಹದಿನೆಂಟು ಮಹಾಪುರಾಣಗಳಲ್ಲಿ ಘರ್ಷಣೆ ಹಾಗೆ ಪ್ರಶ್ನೆಗಳನ್ನು ಮಾಡಬೇಕಾಗ್ತದ.
ಹಾ, ಏನ್ ಹೇಳುದು? ಹಾ ಹೌದು,
ಆ ಹದಿನೆಂಟು ಮಹಾಪುರಾಣಗಳು ಯಾವಪ್ಪ ಅಂತ ಕೇಳಿದ್ರ, ಶಿವಪುರಾಣ, ಬ್ರಹ್ಮ ಪುರಾಣ, ವಿಷ್ಣು ಪುರಾಣ, ವರ ಪುರಾಣ, ಕೂರ್ಮ ಪುರಾಣ, ಮತ್ಸ್ಯ ಪುರಾಣ, ವಾಮನ ಪುರಾಣ, ಭವಿಷ್ಯ ಪುರಾಣ, ಪದ್ಮ ಪುರಾಣ, ಸ್ಕಂದ ಅಥವಾ ಸ್ಕಾಂದ ಪುರಾಣ, ಮಾರ್ಕಂಡೇಯ ಪುರಾಣ, ಗರುಡ ಪುರಾಣ, ಅಗ್ನಿ ಪುರಾಣ, ಭಾಗವತ ಪುರಾಣ, ನಾರದ ಅಥವಾ ನಾರದೀಯ ಪುರಾಣ, ಲಿಂಗ ಪುರಾಣ, ಬ್ರಹ್ಮ ವೈವರ್ತ ಪುರಾಣ, ಬ್ರಹ್ಮಾಂಡ ಪುರಾಣ.
ಯಾವ್ರಿಪ್ಪ? ಉಸುಲ್ ಬಿಡ್ರಿಯಪ್ಪ.
ಇವು ಹದಿನೆಂಟು ಮಹಾಪುರಾಣಗಳ.
ಹೋಯ್ತು ಟ್ರೇನ.
ಇದ ಹದಿನೆಂಟು ಮಹಾಪುರಾಣಗಳ ಒಳಗ ಹಾಡಿಕೆ ನಡಿಬೇಕಾಗ್ತದ.
ಹಾ
ಹದಿನೆಂಟು ಮಹಾಪುರಾಣದೊಳಗ ಕೆಟ್ಟದ್ದು ಬರದಾರು, ಚಲೋದು ಬರದಾರು, ಕೆಟ್ಟದ್ದನ್ನ ತೆಗೆದಿಡಬೇಕು.
ಹಾ
ಒಳ್ಳೆಯ ವಿಷಯವನ್ನ ಇವತ್ತಿನ ದಿವಸ ಭಂಡಾರಹಳ್ಳಿ ಗ್ರಾಮದೊಳಗ ಪ್ರತಿಪಾದನೆ ಮಾಡಬೇಕು ಅನ್ನುವಂತ ವಿಷಯವನ್ನು ವ್ಯಕ್ತಪಡಿಸ್ತಾ, ಈ ಎರಡೂ ಕಲಾ ತಂಡದವರು ತಲಾ ಮೂರು ಮೂರು ಅಂತ ಆರಾರ ಪ್ರಶ್ನೆಗಳನ್ನು ಮಾಡಬೇಕಾಗ್ತದ.
ಹೇಳ್ತಾ ಮಾಡ್ಬೇಕಲೇಪ್ಪ.
ಪ್ರಶ್ನೆಗಳನ್ನ ಒಂದೊಂದು ಗ್ರಾಮದೊಳಗ ಹಲವಾರು ಮಂದಿ ಲೇಖಕರು ಬರೆದಿರ್ತಕ್ಕಂಥ ಬುಕ್ನೊಳಗೆ ಪ್ರಶ್ನೆ ಮಾಡ್ಲಿಕ್ಕೆ ಹಚ್ತಾರೋ.
ಹೌದ್,
ಆದ್ರೆ ಇವತ್ತಿನ ದಿವಸ ಭಂಡಾರಹಳ್ಳಿ ಗ್ರಾಮದೊಳಗ ಕೇವಲ ಇಬ್ಬರು ಲೇಖಕರು ಬರೆದಿರ್ತಕ್ಕಂತ ಒಂದು ಬುಕ್ನೊಳಗ ಪ್ರಶ್ನೆಗಳನ್ನು ಮಾಡ್ಬೇಕಾಗ್ತದ.
ಹೆಂಗ್ರಿಪ್ಪ? ಹಾ
ಆ ಇಬ್ಬರು ಲೇಖಕರು ಯಾರಪ್ಪ ಅಂದ್ರೆ, ಒಬ್ರು ಪಂಡರಿನಾಥಾಚಾರ್ಯ ಗಲಗಲಿ ಅವರು ಬರೆದಿರ್ತಕ್ಕಂಥ ಹೊಸ ಹದಿನೆಂಟರ ಸೆಟ್ ಬುಕ್, ಜೊತೆಗೆ ಜಯಚಾಮರಾಜೇಂದ್ರ ಒಡೆಯರ್ ಬರೆದಿರ್ತಕ್ಕಂಥ ಬುಕ್ಗಳು, ಹಳೆ ಬುಕ್ಗಳು.
ಹೌದ್, ಹಾ ಹೌದು, ಟೇಕಿದೆ ಮತ್ತ.
ಇವು ಎರಡು ಲೇಖಕರು ಬರೆದಿರ್ತಕ್ಕಂಥ ಬುಕ್ಕಿನೊಳಗೆ ಮಾತ್ರ ಪ್ರಶ್ನೆಗಳನ್ನು ಮಾಡ್ಲಿಕ್ಕೆ ಅವಕಾಶದ.
ಹಾ ಓಕೆ,
ಪ್ರಶ್ನೆಗಳನ್ನ ಮಾಡ್ತಕ್ಕಂಥ ಬುಕ್ಕಿಗೆ ಕಡ್ಡಾಯವಾಗಿ ವೇದವ್ಯಾಸ ರಚಿತ ವಿರಚಿತ ಪ್ರಣೀತ ವೇದ ವ್ಯಾಸಾಯ ನಮಃ ಏನಾರ ಒಂದಿರ್ಬೇಕ.
ಹೌದಾ,
ಹಂಗ ಪ್ರಶ್ನೆ ಮಾಡ್ತಕ್ಕಂಥ ಬುಕ್ಕಿಗೆ ಭಾಗ ಇದ್ರೂ ನಡೀತದ, ಇರದೆ ಇದ್ರೂ ನಡೀತದ.
ಠೀಕ್.
ಪ್ರಶ್ನೆಗಳನ್ನ ಮೂರು ಹೆಣ್ಣಿನ ಹೆಸರಿಟ್ಟು ಮತ್ತೆ ಮೂರು ಗಂಡಿನ ಹೆಸರಿಟ್ಟು ಹಾಕ್ಬೇಕು.
ಹಾ
ಎಲ್ಲಾ ಊರಾಗ ಪ್ರಶ್ನೆಗಳ ಮೊದಲಿಗೆ ಹೆಸರು ಬರ್ತದ, ಆದ್ರೆ ಬಂಡಾರ ಭಂಡಾರಹಳ್ಳಿ ಗ್ರಾಮದಾಗ ಹಂಗಿಲ್ಲ.
ಹಾ ಇದು ಮೊದಲ ಬಂಡಾರ ಹೇಳಿದ.
ಪ್ರಶ್ನೆಯ ಮಧ್ಯದಲ್ಲಿ ಹೆಸರು ಬರಬೇಕು.
ಹೌದ್,
ಒಂದು ಪ್ರಶ್ನೆಯೊಳಗ ಒಂದ ಹೆಸರಿರಬೇಕು.
ಅದು ಗಂಡಿಂದಿದ್ರೆ ಯಾವನು ಅಂತ ಅಡಕ ಆಗ್ಬೇಕು, ಹೆಣ್ಣಿಂದಿದ್ರೆ ಯಾವಳು ಅಂತ ಅಡಕ ಆಗ್ಬೇಕು.
ಹಡಿಯ.
ಪ್ರಶ್ನೆಯ ಮೊದಲ ಹಾಗೂ ಕೊನೆಯ ಶಬ್ದಗಳ ಕ್ಲಿಯರ್ ಇರಬೇಕ.
ಹೌ
ನಡಬರ್ಕ ಇನ್ನೂ ಒಂದು ಅಕ್ಷರ ಸಹಿತ ಅಡಕ ಬರಬೇಕು. ಒಂದು ಯಾವನು ಯಾವಳು, ಇನ್ನೊಂದು ಅಕ್ಷರ ಸಹಿತ ಅಡಕ, ಒಟ್ಟ ಯಾರ ಅಡಕ ಬರಬೇಕು.
ಅಡ್ಡ.
ಹಂಗ ಒಂದು ಬುಕ್ಕಿಗೆ ಒಂದು ಪ್ರಶ್ನೆ ಮಾಡ್ಬೇಕ.
ಹಾ
ಪ್ರಶ್ನೆ ಪ್ರಶ್ನೆಗಳ ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ಇರಬೇಕು. ನಡಕ ಯಾವುದೇ ಚಿಹ್ನೆಗಳು ಬಂದ್ರು ನಡಿತೈತಿ, ಬರದೇ ಇದ್ರು ನಡಿತೈತಿ.
ಹೌದ್
ಇಷ್ಟ ಈ ರೀತಿಯಾಗಿ ಆ ಪ್ರಶ್ನೆಗಳನ್ನು ಮಾಡಬೇಕಾಗ್ತದ.
ಹಾ
ಒಂದು ಪ್ರಶ್ನೆಗಳಿಗೆ ನೇರವಾಗಿ ಉತ್ತರವನ್ನು ಕೊಟ್ರೆ ಎದುರಾಳಿ ತಂಡಕ್ಕೆ ಒಂದು ಪಾಯಿಂಟ್ ಕೊಡ್ತೇನೆ.
ಹೌದು.
ಅಕಸ್ಮಾತ್ ತಪ್ಪು ಹಾಕಿದ್ರ ಆ ಎದ್ರ ಎದ್ರ ಒಂದು ನೇರವಾಗಿ ಉತ್ತರ ಬಿಡಿಸಿದ್ರೆ ಉತ್ತರ ಬಿಡಿಸಿದಾಗ ಒಂದು ಪಾಯಿಂಟ್, ತಪ್ಪು ಹಾಕಿದ್ರೆ ಎದುರಾಳಿ ತಂಡಕ್ಕೆ ಒಂದು ಪಾಯಿಂಟ್.
ಹಾ ಪಾಯಿಂಟ್
ಉತ್ತರ ಹಾಕಿ ಪ್ರಶ್ನೆಗಳನ್ನ ತಪ್ಪು ಹಾಕಿದ್ರು ಕೂಡ ಅದಕ್ಕೆ ಉತ್ತರ ಕೊಟ್ರೆ ಒಂದು ಪ್ಲಸ್ ಒಂದು ಎರಡು ಪಾಯಿಂಟ್ಗಳನ್ನು ಕೊಡಬೇಕಾಗ್ತದ.
ಡಬಲ್ ಅಂಕ ಇರ್ತಾವು.
ಈ ರೀತಿಯಾಗಿ ಆ ಪ್ರಶ್ನೆಗಳನ್ನ ಮಾಡ್ಬೇಕು.
ಹಾ
ಪ್ರಶ್ನೆಗಳನ್ನ ಮಾಡ್ಬೇಕಾದ್ರೆ ಎಲ್ಲಾರ ಕಾಮ ಓದ್ ಕೆತ್ತಿ ಬ್ಲೇಡ್ ತೊಗೊಂಡ್ ಕೆತ್ತಿ ಫುಲ್ ಪಾಯಿಂಟ್ ಮಾಡಿ, ಫುಲ್ ಪಾಯಿಂಟ್ ಇದ್ದಿದ್ದನ್ನ ಕರಿ ಪೆನ್ನಿಲೆ ಗೀಟ್ ಒಳದ ಕಾಮ ಮಾಡಿ ಪ್ರಶ್ನೆಗಳನ್ನ ಹಾಕಿದ್ ಕಂಡು ಬಂದ್ರ, ಜೆರಾಕ್ಸ್ ಪುರಾಣದೊಳಗ ಪ್ರಶ್ನೆಗಳನ್ನ ಹಾಕಿದ್ ಕಂಡು ಬಂದ್ರ, ಇದು ಆ ಸಂಸ್ಕೃತ ಹಿನ್ನುಡಿ ಮೆನ್ನುಡಿ ಬೆನ್ ಬೆನ್ನುಡಿ ಅಂತ ಏನಿರ್ತದ ಅವುಗಳೊಳಗ ಪ್ರಶ್ನೆಗಳನ್ನ ಮಾಡಿದ್ರ ಅಂತದಕ್ಕ ಬೆಳಗಿನ ಜಾವದೊಳಗ ಕಮಿಟಿ ಅವ್ರು ಏನ್ ನಿರ್ಣಯ ತಗೋತೀವಿ ಅದಕ್ಕೆ ಎರಡು ಕಲಾ ತಂಡದವ್ರು ಭದ್ರ ಇರಬೇಕು, ಬಹಳ ಎಚ್ಚರದಿಂದ ಸವಾಲು ಮಾಡಬೇಕು ಮಾಡಬೇಕು.
ಹಾ ಏನಕತ್ತಿ? ಹಾ ಹೌದಾ? ಬೇಕದೆ ಮಾತ ಎಲ್ಲ ಎಲ್ಲ ವಯಸ್ಸಾಕಿ
ಜೋಕ್ ಜೋಕ್ ಹಾ, ಅದಕ್ಕ ಅಧ್ಯಾಯಕ್ಕೆ ಅನುಗುಣವಾಗಿ ಪ್ರಶ್ನೆ ಮಾಡ್ರಿ.
ಜೋಕ್ ಹಂಗಿರ್ತೈತಿ.
ಮೂರ್ ಹೆಣ್ಣಿನ ಮೂರ್ ಗಂಡಿನ ನಡಕ್ ಹೆಸರು ಬರಬೇಕು.
ಹಾ
ಬುಕ್ಕಿಗೆ ಒಂದು ಪ್ರಶ್ನೆಗಳನ್ನು ಮಾಡ್ರಿ. ಇಷ್ಟ ನನ್ನ ನಿರ್ಣಯ ಅದ. ತಮಗೇನಾದ್ರೂ ಸಂಶಯ ಇದ್ರೆ ಕೇಳ್ಬೋದು.
ಹಲ್ ಹಲ್
ಫಸ್ಟಿಗೆ ಯಾವನು ಸರಿ ಸರಿ ಹೇಳ್ತೇನ್ರಿ.
ರೊಕ್ಕ ಒಂದ್ ಸಾವಿರ ರೂಪಾಯಿ ಕಟ್ರಿ.
ಇಲ್ಲಿ ನೋಡ್ರಿ ನೋಡ್ರಿ
ಹಾ
ಪ್ರಶ್ನೆಯ ಮೊದಲಿಗೆ ಶಬ್ದ ಬರ್ಬೇಕ.
ಬರ್ಬೇಕಲ್ಲ
ಆಗ ಈಗ ಅಂತ ಹೀಗೆ ಇದು ಶಬ್ದ.
ಶಬ್ದ.
ಆ ಬ್ರಹ್ಮನು ಆ ಬರಂಗಿಲ್ಲ, ಅದು ಅಕ್ಷರ ಆಗ್ತದ, ಶಬ್ದ ಆಗಂಗಿಲ್ಲ. ಪ್ರಶ್ನೆಯ ಮೊದಲಿಗೆ ಶಬ್ದ ಬರ್ಬೇಕ, ಪ್ರಶ್ನೆ ನಡಬರ್ಕ ಎಲ್ಲಾರ ಒಂದು ಹೆಸರು ಬರ್ಬೇಕ. ಅದು ಹೆಣ್ಣಿಂದ ಯಾವಳಾಗ್ಬೇಕು, ಗಂಡಿಂದಿದ್ರೆ ಯಾವನ ಆಗ್ಬೇಕ. ಅದ್ರ ಜೊತೆಗೇನೆ ಇನ್ನ ನಡಕ ಒಂದು ಶಬ್ದ ಅಕ್ಷರ ಸಹಿತ ಅಡಕ ಆಗ್ಬೇಕ. ಫಸ್ಟ್ನೇ ಅಕ್ಷರ ಲಾಸ್ಟ್ನೇ ಅಕ್ಷರ, ಫಸ್ಟ್ನೇ ಶಬ್ದ ಲಾಸ್ಟ್ನೇ ಶಬ್ದ ಕ್ಲಿಯರ್ ಇರ್ಬೇಕ.
ಹೌದ್ ಹೌದು.
ಹಾ, ಹೇಳತ್ತೀನಿಲ್ಲ, ಆಗ ಈಗ ಬಂದ್ರೆ ನಡೀತದಪ್ಪ ಅಂತ ಹೇಳಿ ಅದು ಶಬ್ದ ಆಗ್ತದ. ಹಾ, ಇವನು ಅವಳು ಏನ್ ಒಟ್ಟ ಒಂದ್ ಅಕ್ಷರ ಅಷ್ಟ ಬರಬಾರ್ದ, ಶಬ್ದ ಬರ್ಬೇಕ. ಏನಾರು ಸಂಶಯ ಇದ್ರೆ ಅದ್ ನಿಂತ ಕೇಳ್ರಿ. ಬೆಳಗಿನ ಜಾವ ತೊಂದ್ರೆ ಕೊಡಬೇಡ್ರಿ ನಮಗ, ನಮಗ ಕೂಸನ ಸಾಕವು.
ಹಲೋ ರೀ.
ಸಂಶಯ ರೀ? ಸಂಶಯ ರೀ? ಘರ್ಷಣೆ ನೀವು ಹದಿನೆಂಟಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬುಕ್ ಏನ್ ಹದಿನೆಂಟು ಪುರಾಣ ಹೆಸರು ಹೇಳಿ, ಅದ್ರೊಳಗೆ ಹದಿನೆಂಟಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬುಕ್ನಾಗ ಬೇಕಾದ್ರ ಘರ್ಷಣೆ ಮಾಡ್ರಿ, ಪಾಳ್ಯಕ್ಕೆ ಒಂದೊಂದು ಘರ್ಷಣೆ ಆಗ್ಬೇಕು.
ಹಾ
ಇನ್ನೊಂದ್ ಏನಪ್ಪಾ ಅಂದ್ರ ದಿಮ್ಮ ಹೊಡೆದ ತಕ್ಷಣ ದೇವ್ರ ಕರೆದ್ರಪ್ಪ ಅಂದ್ರೆ ಘರ್ಷಣೆ ಕೇಳಿ ನೀವು ಹಾಡ ಚಾಲೂ ಮಾಡ್ಬೇಕ.
ಹಾ ಹೆಂಗ ಹೋಗಕ್ಕ?
ಹಾ, ಎರಡು ಕಲಾ ತಂಡದವ್ರು ಹಂಗ ಮಾಡ್ಕೊಂತ ಹೋಗ್ಬೇಕು. ಜೊತೆಗೆ ಏನಪ್ಪಾ ಅಂತಂದ್ರ ನೀವು ಹಾಡ ಹಾಡಿರ್ತಿರ್ಲ, ಅದನ್ನ ಸ್ವಲ್ಪ ಎರಡ ಎರಡು ಮಾತಿನೊಳಗ ಬಿಡಿಸಿ ಜನಕ್ಕೆ ಹೇಳ್ಬೇಕ. ಇಷ್ಟು ನನ್ನ ಒಂದು ನಿರ್ಣಯ ಇರ್ತದ. ಇದಕ್ಕೆ ತಮ್ಮದ ಏನಾರ ಅಬ್ಜೆಕ್ಷನ್ ಇದ್ರೆ ಈಗ ಹೇಳ್ರಿ.
ಹೌದ್.
ಯಾಕಂದ್ರ ಮತ್ತೆ ದೈವ ಬೈತದ, ನನ್ನ ಬೈತದ. ಸಂಶಯ ಐತ್ರಿ?
ಇಟ್ನ್ಯಾಳ ಕಕ್ಕ.
ಸಂಶಯ ಐತಿ? ಬುಕ್ಕಿಗೆ ಒಂದು ಪ್ರಶ್ನೆ ರೀ, ಬುಕ್ಕಿಗೆ ಒಂದು ಪ್ರಶ್ನೆ. ಅಕ್ಕ ಪ್ರಶ್ನೆ, ಅಕ್ಕ ನಿಮಗೇನಾರ ಡೌಟ್ ರೀ? ಏನಿಲ್ರಿ? ಇಲ್ಲಿಗೆ ಇಲ್ಲಿಗೆ ಈ ರೀತಿ ನಿರ್ಣಯ ಇರ್ತದ. ಹೊತ್ತೊಂಡುತನ ಎರಡು ಕಲಾ ತಂಡದವರು ಯಾವ ರೀತಿ ಒಂದು ಪ್ರಶ್ನೆಗಳನ್ನು ಮಾಡಿ ಎಷ್ಟು ಉತ್ತರ ಬಿಡಿಸ್ತಾರ ನೋಡೋಣ. ಅದಕ್ಕ ನಮ್ಮ ಈ ಕುಂತಂತ ಕಮಿಟಿ ಅವ್ರು ಏನ್ ವಿಚಾರ ಮಾಡ್ಯಾರ ಅಂದ್ರ, ಹೌದ್ರಿ ನೀವು ಎರಡು ಮ್ಯಾಲ ಕರೆಸಿರಿ, ಪ್ರಶ್ನೆಗಳನ್ನು ಹಾಕ್ಸಿರಿ, ಬೆಳಗಿನ ಜಾವ ಯಾರು ಹೆಚ್ಚಾಕಾರ ಅವ್ರಿಗೆ ಏನಾರ ಒಂದಿಟ್ಟು ಕೊಡಬೇಕಲ್ಲ
ಹೌದ್. ಹಾ, ಒಂದ್ ಬುಟ್ ಒಂದ್ ಬುಟ್ ಹೌದ್ ಹೌದ್.
ಅಂತ ಅವ್ರು ವಿಚಾರ ಮಾಡ್ಯಾರು. ಅವ್ರೇನಂತಾರು, ಐದುನೂರು ರೂಪಾಯಿ ಕೊಡ್ತೀವಿ ಇಲ್ಲಿ ಕಟ್ತೀವಿ ಅನ್ನುವಂತ ಒಂದು
ಅಲ್ರಿ, ಸವಾಲ್ ಹಾಕೋದು ಇಟ್ಟು ಕಟ್ಟಿನ ಹಾಕಿರಿ. ಒಂದ್ ಸಾವಿರದ ಒಂದರ ಕಟ್ರಿ, ಎರಡ್ ಸಾವಿರದ ಒಂದರ ಕಟ್ರಿ, ಹಿಂಗ್ಯಾಕ್ ಮಾಡ್ತೀರಿ?
ಆಟ
ಏ ಐದ್ ಸಾವಿರದ ಒಂದ್ ಮೊಮ್ಮಗನ,
ಆಟ ಸಣ್ಣ ಬಹುಮಾನ ತಗೊಂಡ್ ಏನ್ ಮಾಡವ, ಐದ್ನೂರು ಕಟ್ಟಾತೀವಿ, ಐದ್ನೂರ.
ಐದ್ನೂರು ಮೊಮ್ಮ ಸಾವಿರ ಅಂತ ಮಾಡವ ಏನು ಹಸಿನೇ.
ಹಾ.